ಹೆಲೋ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ನಾನು ಏನಿದು ಒಂದು ಕೆಂಪು ದಾರಾನ ತೋರಿಸ್ತಾ ಇದ್ದಾಳೆ ತೇಜು ಅಂತ ನೀವೆಲ್ಲ ಅನ್ಕೋಬೋದು. ಸೊ ಇವತ್ತಿನ ವ್ಲಾಗ್ನಲ್ಲಿ ಫ್ರೆಂಡ್ಸ್, ನಾನು ನಮ್ಮ ಮನೆಯಲ್ಲಿ ಶುಕ್ರ ದೆಸೆ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಅಂದರೆ ಹಣಕಾಸು ಚೆನ್ನಾಗಿ, ಅಂದರೆ ದುಡ್ಡು ಕಾಸು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ಯಾವ ಒಂದು ರೆಮಿಡಿ ಮಾಡ್ಕೋಬೋದು, ವಾಸ್ತು ರೆಮಿಡಿ. ಸೊ ಅದ್ರ ಬಗ್ಗೆ ನಾನು ಡೀಟೇಲಾಗಿ ಇದರಲ್ಲೇ ಹೇಳ್ಕೊಂಡು ಹೋಗ್ತಾ ಇದ್ದೀನಿ, ಓಕೆನಾ? ಸೊ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ, ಓಕೆನಾ? Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ಫ್ರೆಂಡ್ಸ್ ನಾನು ಕೆಂಪು ದಾರದ ಒಂದು ಮಹಿಮೆನ ಹೇಳ್ಕೊಡ್ತಾ ಇದ್ದೀನಿ. ಸೊ ಯಾವ ಥರ ಅಂದರೆ ಒಂದು ರೆಡ್ ಥ್ರೆಡ್, ನಾನೇನು ಒಂದು ಕೆಂಪು ದಾರನ ಕಟ್ಕೊಂಡಿದ್ದೀನೋ ಸೊ ಅದ್ರದ್ದು ಏನಕ್ಕೆ ಕಟ್ಕೊಂಡಿರ್ಬೋದು ಅಂತ ನಿಮಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. Because ಎಲ್ಲರೂ ಅನ್ಕೋತೀವಿ, ಇವಾಗ ಒಂದು ದೇವಸ್ಥಾನಕ್ಕೆ ಹೋದಾಗ ಸಾಮಾನ್ಯವಾಗಿ ಎಲ್ಲರೂ ಕಟ್ಕೊಂಡಿರೋದು ನೀವು ನೋಡಿರ್ತೀರ. ಸೊ ಎಲ್ಲ ಚಿಕ್ಕ ಮಕ್ಳಿಗಾಗಲಿ ದೃಷ್ಟಿ ದೋಷಕ್ಕೆ ಅದಕ್ಕೆ ಇದಕ್ಕೆ ಅಂದ್ಕೊಂಡು ಎಲ್ಲ ನಿಮಗೆ ಗೊತ್ತಿರುತ್ತೆ. ಬಟ್ ನಾನು ಯಾವ ಥರ ಒಂದು ಕೆಂಪು ದಾರ ಕಟ್ಕೊಂಡಿದ್ದೀನಿ ಅಂತ ಸೊ ಈ ವಿಡಿಯೋದಲ್ಲಿ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ನಾನು ಕಟ್ಕೊಂಡಿರೋದು ಅಂತ, ಓಕೆನಾ? ಸೊ ಯಾವಾಗ್ಲೂ ಅಷ್ಟೇ ಒಂದು ಅರ್ಥ ಮಾಡ್ಕೊಳ್ಳಿ, ಈ ಥರ ಒಂದು ಕೆಂಪು ದಾರ ನಾವೇನು ತಗೋತೀವೋ ಅದರಲ್ಲಿ ಐದು ಗಂಟೆ ಇರಬೇಕು, ಇಲ್ಲ ಏಳು ಗಂಟೆ ಇರಬೇಕು, ಇಲ್ಲ ಒಂಬತ್ತು ಗಂಟೆ ಇರಬೇಕಾಗತ್ತೆ. ಸೊ ಆ ಒಂದು ಗಂಟನ್ನ ಹಾಕ್ಬೇಕಾದ್ರೆ ಸೊ ನಾನೇನು ಮಾಡ್ತೀನಿ ಅಂದರೆ ಒಂದೊಂದು ಸಲ ಪುರೋಹಿತರ ಹತ್ರನೇ ಅವ್ರ ಕೈಲೇ ಹೇಳ್ಬಿಟ್ಟು ನಾನು ಗಂಟುಗಳನ್ನ ಹಾಕಿಸ್ಕೊತೀನಿ. ಇಲ್ಲ ಅಂದರೆ ನಾವೇನೇ ಮನೆಯಲ್ಲೂ ಮಾಡ್ಕೋಬೋದು. ಸೊ ಮನೆಯಲ್ಲಿ ಮಾಡ್ಕೊಳ್ಳುವಂತಹ ಮೆಥಡ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಏನು ಮಾಡಬೇಕು ಅಂದರೆ ಫ್ರೆಂಡ್ಸ್, ಈ ಥರ ಒಂದು ದಾರ ಇರುತ್ತೆ ಅಂದ್ಕೊಳ್ಳಿ. ಸೊ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ಥರ ಒಂದು ದಾರ ಆಲ್ರೆಡಿ ನಾನು ಇದರಲ್ಲಿ ಎರಡು ಗಂಟು ಹಾಕಿದ್ದೀನಿ. ಸೊ ಈ ಥರ ಒಂದು ಏನು ನಾಟ್ ಬರುತ್ತೆ ನೋಡಿ, ಗಂಟುಗಳು ಅಂತಾರಲ್ಲ, ಸೊ ಅದರಲ್ಲಿ ನಾವು ಸ ಫೈವ್ ಇರಬೇಕು, ಇಲ್ಲ ಸೆವೆನ್ ಇರಬೇಕು, ಇಲ್ಲ ನೈನ್ ಇರಬೇಕಾಗತ್ತೆ. ಸೊ ಆಮೇಲೆ ಹಾಗೇನೆ ಅದು ಹಾಕ್ಬಾರ್ದು, ಶುಕ್ರವಾರದ ದಿನನೇ ನೀವು, ಶುಕ್ರವಾರ ಇಲ್ಲಾಂದರೆ ಮಂಗಳವಾರದ ದಿನ ನೀವು ಹಾಕೋಬೇಕಾಗತ್ತೆ. ಸೊ ಶುಕ್ರವಾರ ಹಾಕೊಂಡ್ರೆ ನಿಮಗೆ ಒಂಥರ ಮನಿದು ಅಬಂಡನ್ಸು ಜಾಸ್ತಿ ಆಗುತ್ತೆ, ಅಂದರೆ ಶುಕ್ರ ದೆಸೆ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ನಾನು ಶುಕ್ರವಾರದೊತ್ತೆ ನಾನು ಯಾವಾಗಲೂ ತುಂಬ ಜಾಸ್ತಿ ಇದರಲ್ಲಿ ನಾನು ಶುಕ್ರವಾರನೇ ಹಾಕ್ಕೊಳ್ಳೋಕ್ಕೆ ಇಷ್ಟಪಡೋದು. ಸೊ ಏನು ಮಾಡಬೇಕು ಅಂದರೆ ಈ ಥರ ಒಂದು ದಾರಾನ ತಗೊಳ್ಳಿ ಫಸ್ಟು. ತಗೊಂಡ್ಬಿಟ್ಟು ಒಂದು ನಾಟ್ ಹಿಂಗೆ ಹಾಕ್ತಿರಲ್ಲ, ಇದು ಹಾಕುವಾಗ ನಿಮ್ಮ ಒಂದು ಏನು ಆಸೆ ಇರುತ್ತೋ, ಅಂದರೆ ಏನಾರ ಒಂದು ನಿಮಗೆ ಕೆಲಸ ಸಿಗಬೇಕು ಅಂದ್ಕೊಂಡಿರ್ತೀರೋ, ಇಲ್ಲ ನಿಮಗೆ ಮನಿ ಫ್ಲೋ ಚೆನ್ನಾಗಾಗಬೇಕು ಅಂತ ಒಂದು ನಿಮಗೆ ಆಸೆ ಇರುತ್ತೋ, ನಿಮ್ಮ ಒಂದು ಆಸೆ ಏನಾರ ಒಂದು ವಿಶ್ನ ಅದ್ರ ಮುಂದೆ ಇಟ್ಬಿಟ್ಟು ಮ್ಯಾನಿಫೆಸ್ಟ್ ಮಾಡೋದು, ಓಕೆನಾ? ಸೊ ನಾನಿವಾಗ ನಂದು ಚೆನ್ನಾಗಿ ನನಗೆ ದುಡ್ಡು ಕಾಸು ಇಂಪ್ರೂವ್ಮೆಂಟ್ ಆಗಲಿ ಅಂದ್ಬಿಟ್ಟು ಒಂದು ಗಂಟೆ ಹಾಕ್ತೆ, ಅದನ್ನೇ ನೋಡ್ಕೊಂಡು ಹಾಕ್ಬೇಕು, ಓಕೆನಾ? ಸೊ ಒಂದು ಗಂಟೆ ಹಾಕ್ತೆ. ಸೊ ಅದೇ ಥರ ಇನ್ನೊಂದು ಗಂಟೆ ಹಾಕ್ಬೇಕಾದ್ರೂ ಸೇಮ್ ಅದನ್ನೇ ಹೇಳ್ಕೋಬೇಕು, ನಮಗೆ ಚೆನ್ನಾಗಿ ದುಡ್ಡು ಕಾಸು ಇಂಪ್ರೂವ್ಮೆಂಟ್ ಆಗಲಿ ಅಂತ.
ಇನ್ನೊಂದು ಗಂಟನ್ನು ಹಾಕ್ತೆ. ಸೊ ಓಕೆನಾ? ಸೊ ಎಷ್ಟಾಯಿತು? ಒಂದು ಎರಡಾಯಿತು. ಸೊ ಇವಾಗ ಮೂರನೇ ಗಂಟು ಹಾಕ್ತೀನಿ ಬನ್ನಿ. ಸೊ ಅದನ್ನು ಹಾಕ್ಬೇಕಾದ್ರೂ ಅಷ್ಟೇ, ನಮ್ಮ ಮನೆಗೆ ಚೆನ್ನಾಗಿ, ನಮ್ಮ ಮನೆಗೆ ಅಂತಾರ ಅಂದ್ಕೊಳ್ಳಿ, ಇಲ್ಲ ನನಗೆ ಚೆನ್ನಾಗಿ ದುಡ್ಡು ಕಾಸು ಸಿಗಬೇಕು ಅಂತ, ಓಕೆನಾ? ಸೊ ಹಂಗೆ ಅಂದ್ಬಿಟ್ಟು ಇದನ್ನೇ ನೋಡಿಕೊಂಡು ಮೂರು ಗಂಟೆ ಹಾಕ್ತೆ. ಅದಾದಮೇಲೆ ಮತ್ತೆ ಇನ್ನೊಂದು ಸಲ. ಸೊ ಅದೇ ಥರ ಇದರಲ್ಲಿ ಹಂಗೆ ತೋರಿಸ್ತಾರೆ, ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಸೊ ಆ ಥರ ಅಂದ್ಕೊಳ್ಳಿ. ಸೊ ನಮಗೆ ಚೆನ್ನಾಗಿ ದುಡ್ಡು ಕಾಸು ಸಿಗಬೇಕು ನನಗೆ ಅಂದ್ಬಿಟ್ಟು ಇನ್ನೊಂದು ಗಂಟೆ ಹಾಕ್ಕೊಂಡೆ, ಓಕೆನಾ? ಸೊ ಎಷ್ಟಾಯಿತು ಗಂಟು? ಒಂದು ಎರಡು ಮೂರು ನಾಲ್ಕು ಐದು ಆರು. ಮೊದಲೇ ಎರಡು ಗಂಟು ನಾನು ಫಸ್ಟೇ ಹಾಕ್ಬಿಟ್ಟಿಟ್ಟಿದ್ದೆ. ಸೊ ಇನ್ನೊಂದು ಗಂಟು ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ, ಓಕೆನಾ? ಸೊ ಸೆವೆನ್ ಗಂಟು ಆಗುತ್ತೆ ಅವಾಗ. ಸೊ ಸೆವೆನ್ ಅಂದರೆ ಏಳು ಗಂಟೆ ಹಾಕ್ಕೊಳ್ತೀವಿ. ಸೊ ಅದನ್ನೇ ನೋಡಿಕೊಂಡು ಸೊ ಇನ್ನೊಂದು ನನಗೆ ಚೆನ್ನಾಗಿ ದುಡ್ಡು ಕಾಸು ಸಿಗಲಿ ಅಂದ್ಬಿಟ್ಟು ಇನ್ನೊಂದು ಅದನ್ನೇ ನೋಡ್ಕೊಂಡು ಮಾಡಿದೆ. ಸೊ ಟೋಟಲ್ ಎಷ್ಟಾಯಿತು ಕೌಂಟ್ ಮಾಡಿ ಬೇಕಾದ್ರೆ ನೋಡಿ, one two three four five six seven. So ಏಳು ಗಂಟೆ ಆಯಿತು. ಸೊ ಅದನ್ನು ನೀವೇನು ಮಾಡಬೇಕು ಅಂದರೆ ಸಾಯಂಕಾಲದೊತ್ತು ಗೋಧೂಳಿ ಸಮಯ ಅಂತ ಬರುತ್ತೆ ನೋಡಿ. ಸೊ ಗೋಧೂಳಿ ಸಮಯದಲ್ಲಿ ಮಾಡ್ಬೋದು, ಇಲ್ಲ ಅಂದರೆ ನೀವು ಇನ್ನೂ ಒಂದು ಬೆಸ್ಟ್ ಏನು ಅಂದರೆ ಮಾರ್ನಿಂಗು ಮಾಡ್ಬೋದು. ಮಾರ್ನಿಂಗು ಒಂದು ಮಂತ್ರ ಇದೆ, ಆ ಮಂತ್ರನ ಹೇಳ್ಕೊಂಡು ಇದನ್ನು ಕಟ್ಟಿದಾಗ ನಿಮಗೆ ಚೆನ್ನಾಗಿ ಮನಿದು ಅಬಂಡೆನ್ಸ್ ಬರುತ್ತೆ. ಸೊ ನಾನು ಆ ಥರ ಮಾಡಿ ಕಟ್ಕೊಂಡಿರೋದು. ನನ್ನ ಕೈಯಲ್ಲಿ ನೀವು ನೋಡಿ ಬೇಕಾದ್ರೆ ನಂದು ನನ್ನ ವ್ಲಾಗ್ ಸ್ಟಾರ್ಟ್ ಮಾಡಿದಾಗಿಂದ ಒಂದು ದಿನನೂ ನಾನು ರಿಮೂವ್ ಮಾಡಿಲ್ಲ. ಸೊ ನನ್ನ ಕೈಲಿ ಇದ್ದೇ ಇರುತ್ತೆ. ನಿಮ್ಮದು ನಿಮಗೆ ಕಾಣಿಸುತ್ತಲ್ವ, ನಂದು ಪ್ರತಿಯೊಂದು ವ್ಲಾಗ್ಸಲ್ಲೂ ನಂದು ಇದ್ದೇ ಇರುತ್ತೆ. ಸೊ ಎಲ್ಲರೂ ಅನ್ಕೋಬೋದು ದೃಷ್ಟಿಗೆ ಹಾಕೊಂಡಿದ್ದಾಳೆ ತೇಜು ಅಂತ. ಸೊ ಇದು ನನಗೆ ಪ್ರೊಟೆಕ್ಷನ್ನು ಕೊಡುತ್ತೆ. ಈವನ್ ನಾನು ಕಾಲ್ಗೂ ಹಾಕ್ಕೊಂಡಿದ್ದೀನಿ, ಎಡಗಾಲ್ಗೆ ನಾನು ಕಪ್ಪು ದಾರಾನ ಹಾಕ್ಕೊಂಡಿದ್ದೀನಿ. ಸೊ ಇದು ಯಾಕೆ ಅಂದರೆ ನಮ್ಮ ಒಂದು ಪ್ರೊಟೆಕ್ಷನ್ ಆಗಿರುತ್ತೆ, ಪ್ಲಸ್ ನಮಗೆ ಮನಿ ಅಬಂಡೆನ್ಸ್ ಚೆನ್ನಾಗಿ ಬರುತ್ತೆ, ದೃಷ್ಟಿ ದೋಷನೂ ಇರಲ್ಲ, ಓಕೆನಾ? ಸೊ ಅದೆಲ್ಲದಕ್ಕೂ ಒಂದು ರೆಮಿಡಿ ಇದು. ಯಾವಾಗ ನೀವು ಈ ಥರ ಏಳು ಗಂಟನ್ನು ಹಾಕ್ಬಿಟ್ಟು, ಅಂದರೆ ಅದನ್ನು ಗಂಟು ಹಾಕ್ಬೇಕಾದ್ರೆ ನಿಮ್ಮ ವಿಷಯ ಹೇಳ್ಬಿಟ್ಟು ಅದು ಲಾಕ್ ಮಾಡಬೇಕು, ಗಂಟು ಹಾಕಬೇಕು, ಓಕೆನಾ? ಸೊ ಈ ಥರ ಮಾಡೋದು ಒಂದು ಮೆಥಡ್ ಆಗಿತ್ತು ಫ್ರೆಂಡ್ಸ್. ಅದನ್ನು ನೀವು ಏನು ಮಾಡಿ ಅಂದರೆ ಯಾರ ಕೈಲಾರ ಕಟ್ಟಿಸ್ಕೊಳ್ಳಿ, because ನಿಮಗೆ ಕಟ್ಕೊಳ್ಳೋಕ್ಕೆ ಕಷ್ಟ ಆಗುತ್ತಲ್ವಾ. ಸೊ ಒಂದು ಮೂರು ಸುತ್ತು ಮೂರು ರೌಂಡಿಂಗ್ ಬಂದು ಒಂದು ನಾಟ್ ಹಾಕಬೇಕಾಗತ್ತೆ, ಒಂದು ಎರಡು ನಾಟ್ ಹಾಕ್ಕೊಳ್ಳಿ. ಸೊ ಅದು ಫಸ್ಟ್ನೇ ರೆಮಿಡಿ, ಯಾವುದಕ್ಕೆ? ಮನಿ ಅಬಂಡೆನ್ಸ್ಗೆ, ಓಕೆನಾ? ಸೊ ಇದು ದೃಷ್ಟಿನೂ ಪರಿಹಾರ ಮಾಡುತ್ತೆ. ಅದಕ್ಕೆ ಕಾಲ್ಗೆ ಹಾಕ್ಕೊಳ್ಳೋದು. ಹುಡುಗರಾದರೆ ಬಲಗಡೆ ಕಾಲ್ಗೆ ಕಪ್ಪು ದಾರ ಕಟ್ಕೊಳ್ಳಿ, ಹುಡುಗಿರಾದರೆ ಎಡಗಾಲ್ಗೆ ಕಪ್ಪು ದಾರ ಕಟ್ಕೊಳ್ಳಿ. ನಾನು ಎಡಗಾಲ್ಗೆ ಕಪ್ಪು ದಾರ ಕಟ್ಟಿದ್ದೀನಿ, ಓಕೆನಾ? ಸೊ ಸೆಲೆಬ್ರಿಟೀಸಿಂದ ನೋಡಿ ಎಲ್ಲರೂ ಹಾಕೋತಾರೆ, ಶಿಲ್ಪಾ ಶೆಟ್ಟಿ ಆಗಿರ್ಬೋದು ಎಲ್ಲರೂ ಎಡಗಾಲ್ಗೆ ಕಪ್ಪು ದಾರ ಹಾಕಿರ್ತಾರೆ. Because ಅವರು ತುಂಬ ಯೋಗ ಮೆಡಿಟೇಷನ್ ಎಲ್ಲ ಮಾಡೋದ್ರಿಂದ ಕೆಲವರು ಅದನ್ನು ರಿಚುವಲ್ಸ್ನ ನಂಬ್ತಾರೆ, ನಂಬೋರು ಇದ್ದಾರಲ್ವಾ. ಸೊ ಅವರು ಅದನ್ನು ಫಾಲೋ ಮಾಡ್ತಾರೆ, ಓಕೆನಾ? ಸೊ ಬನ್ನಿ. ಸೊ ಎಷ್ಟೊಂದು ಟ್ರೈ ಮಾಡಿಬಿಟ್ಟೆ, ಆದ್ರೂ ದುಡ್ಡು ಕಾಸುನೇ ಸಿಗ್ತಾ ಇಲ್ಲ. ತುಂಬ ಕಡೆ ನಾವು ಟ್ರೈ ಮಾಡಿದ್ವಿ, ಯಾಕೋ ಇನ್ನೇನು ದುಡ್ಡು ಸಿಗಬೇಕು ಅಂತ ಇದೆ, ಸಡನ್ನಾಗಿ ಸ್ಟಾಪ್ ಆಯಿತು. ಅಂದರೆ ಮನಿದು ಎಲ್ಲಾರ ಬರಬೇಕಾಗಿರೋ ದುಡ್ಡು ತಡೆ ಹಿಡಿತಾ ಇದೆ ಅಂತ, ಸಿಗ್ತಾ ಇಲ್ಲ ನಮಗೆ ಅಂತ. ಸೊ ಮನಿ ಫ್ಲೋ ಆಗಬೇಕು ಅಂದರೆ ಅದ್ರದ್ದು ಒಂದು ಮಂತ್ರ ಇದೆ, ಅದು ನಿಮಗೆ ಗೊತ್ತಾ?
ಶುಕ್ರದು ಒಂದು ಮಂತ್ರನ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದು ಯಾವ ಥರ ಮಂತ್ರ ಅಂದರೆ ಶುಕ್ರವಾರದ ಹೊತ್ತು ಮಾಡಬೇಕು, ಸೂರ್ಯ ಹುಟ್ಟಾದಮೇಲೆ ಮಾಡಬೇಕು, ಓಕೆನಾ? ಸೂರ್ಯ ಬಂದಾದಮೇಲೆ ಅಂದರೆ ಒಂದು seven o'clock, eight o'clock, nine o'clock ಅಂಥ ಟೈಮಲ್ಲಿ, ಬೆಳಗ್ಗೆ ಟೈಮಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಓಕೆನಾ? ಸೊ ಅದು ಯಾವ ಥರ ಒಂದು ಮಂತ್ರ ಆಗಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಒಂದು ಪೇಪರಲ್ಲಿ ಬರೆದು ತೋರಿಸ್ತೀನಿ ನಿಮಗೆ. ಸೊ ಏನು ಮಂತ್ರ ಅಂದರೆ ಇದು ಶುಕ್ರ ದೆಸೆನ ಇಂಪ್ರೂವ್ಮೆಂಟ್ ಮಾಡುವಂತಹ ಮಂತ್ರ. ಕೆಲವ್ರಿಗೆ ಗೊತ್ತಾ ಫ್ರೆಂಡ್ಸ್, ನಿಮಗೆ ಅವ್ರು ಹುಟ್ಟಿದಾಗಿಂದನೇ ಅವರು ಶುಕ್ರ ದೆಸೆನ ತೊಗೊಂಡು ಬಂದಿರ್ತಾರೆ. ಇನ್ನು ಕೆಲವರು ನನ್ನ ನನ್ನ ವ್ಲಾಗ್ಸಲ್ಲಿ ಹೇಳಿದ್ದೀನಲ್ವ, ಅದನ್ನು ಪಡ್ಕೋಬೇಕಾಗುತ್ತೆ. ಹೆಂಗೆ ಪಡ್ಕೋಬೇಕು ಅಂದರೆ ನಮಗೆ ಶುಕ್ರ ದೆಸೆ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ನಾವು ಏನೇನು ಮಾಡ್ಬೋದು ಅದೆಲ್ಲ ಮಾಡ್ಬೋದು. ಸೊ ಈ ಒಂದು ಮಂತ್ರ ಹೆಂಗಿರುತ್ತೆ ಅಂದರೆ ಓಂ ದ್ರಾಂ ದ್ರೀಂ ದ್ರೌಂ ಸಹ ಇದು ಶುಕ್ರಾಯ ನಮಃ ಅಂತ ಬರುತ್ತೆ. ಇದು ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಅದು ಬರೆದ್ಬಿಟ್ಟು ತೋರಿಸ್ತೀನಿ. ಸೊ ಈ ಮಂತ್ರನ ನೀವು ಒಂದು ಟ್ವೆಲ್ ಮಿನಿಟ್ಸ್ವರೆಗೂ ಹೇಳ್ಕೋಬೇಕಾಗತ್ತೆ. ಶುಕ್ರವಾರದ ದಿನವೇ ಮಾಡಬೇಕು. ಬರೀ ಶುಕ್ರವಾರ ಶುಕ್ರವಾರ ಒಂದು ಐದು ಶುಕ್ರವಾರ ಮಾಡ್ಕೊಂಬಂದರೆ ನಿಮ್ಗೆ ಒಂದು ಸ್ವಲ್ಪ ಮನಿ ಫ್ಲೋ ಚೆನ್ನಾಗಾಗುತ್ತೆ. ದುಡ್ಡು ಕಾಸು ಯಾರ್ಯಾರ ನಿಮಗೆ ದುಡ್ಡು ಕೊಡಬೇಕಾಗಿರೋರು ಇರ್ಬೋದು, ಅಥವಾ ನಿಮಗೆ ಜಾಸ್ತಿ ಇನ್ಕಮ್ಮು ಇದ್ದಕ್ಕಿದ್ದಂಗೆ ನಿಮ್ಮದು ಸ್ಯಾಲ್ರಿ ಜಾಸ್ತಿ ಆಗ್ಬೋದು, ಇಲ್ಲ ನಿಮ್ಗೆ ಯಾವ್ದಾರ ಮನಿ ಫ್ಲೋ ಯಾರು ಕೊಡೋದಾಗಿರ್ಬೋದು, ನಿಮಗೆ ದುಡ್ಡು ಜಾಸ್ತಿ ಸಿಗಂಗೆ ಆಗತ್ತೆ, ಓಕೆನಾ? ಮತ್ತು ಇನ್ನೂ ಒಬ್ಬರು ಕೇಳಿದರು, ರಿಲೇಷನ್ಶಿಪ್ಪಲ್ಲಿ ಚೆನ್ನಾಗಾಗಬೇಕು ಅಂದರೆ ಏನಾರ ಒಂದು ಟಿಪ್ಸ್ ಕೊಡಿ ಅಂತ. ಸೊ ಅದು ಅಂದರೆ ಗಂಡ ಹೆಂಡತಿ ಚೆನ್ನಾಗಿ ಅನ್ಯೋನ್ಯವಾಗಿರೋದಕ್ಕೆ. ಸೊ ಅದಕ್ಕೆ ಏನು ಮಾಡ್ಬೋದು ಅಂದರೆ ನೀವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಾನು ಹೇಳೋದು, ಹೊರಗಡೆ ಎಲ್ಲಾರ ಹೋಗ್ಬೇಕಾದ್ರೂ ಅದೊಂದಕ್ಕೆ ಅಂತಲ್ಲ, ದುಡ್ಡು ಕಾಸು ಇಂಪ್ರೂವ್ಮೆಂಟ್ಗೂ ಇದು ಒಂಥರ ಮ್ಯಾಜಿಕಲ್ ರೀತಿ ವರ್ಕ್ ಮಾಡುತ್ತೆ. ಸೊ ಏನು ಮಾಡಬೇಕು ಅಂದರೆ ನೀವು ಮಲಗ್ತೀರಾ ನೋಡಿ, ಮಲಗುವಾಗ ಎರಡೇ ಎರಡು ಲವಂಗನ ಬಾಯಲ್ಲಿ ಇಟ್ಕೊಂಡು ಅಂದರೆ ಕ ಅದನ್ನು ಸ್ವಾಲೋ ಮಾಡ್ತಾ ಮಲಗಬೇಕು ಲವಂಗನ. ಸೊ ಲವಂಗದಲ್ಲಿ ಲಕ್ಷ್ಮೀ ದೇವ್ರದ್ದು ಒಂದು ಅನುಗ್ರಹ ಇರುತ್ತೆ. ನಾನು ನಿಮ್ಗೆ ಹೇಳಿದ್ನಲ್ಲ, ಲವಂಗ ಸ್ಮೆಲ್ ಬರೋ ಅಂಥದ್ರಲ್ಲೆಲ್ಲ ನಮಗೆ ಸುವಾಸನೆ ಬರೋ ಅಂತಹ ವಸ್ತುಗಳಲ್ಲಿ ಲಕ್ಷ್ಮೀ ದೇವ್ರದ್ದು ನಿವಾಸ ಆಗಿರುತ್ತೆ. ಸೊ ಅದು ಏಲಕ್ಕಿಯಾರ ಆಗಿರ್ಬೋದು, ಲವಂಗಾರ ಆಗಿರ್ಬೋದು, ಮತ್ತು ಕೇಸರಿಯಾರ ಆಗಿರ್ಬೋದು, ಆ ಥರ ಫಾರ್ ಎಕ್ಸಾಂಪಲ್ ಹೇಳ್ತಿರೋದು. ಸೊ ನೀವು ಲವಂಗನ ಯಾವಾಗ ಬಾಯಲ್ಲಿಟ್ಕೊಂಡು ಏನಾರ ಒಂದು ಥಾಟ್ ಹಾಕ್ಕೊಂಡು ಮಲಗ್ತೀರಾ ಅಂದ್ಕೊಳ್ಳಿ. ಸೊ ಅವಾಗ ಏನಾಗುತ್ತೆ ಅಂದರೆ ಆಕರ್ಷಣೆ ಮಾಡುತ್ತೆ ಅದು ಮನಿದು. ನೀವು ಏನಾರ ಒಂದು ಕೇಳ್ಕೊಂಡು ಮಲಗ್ತೀರಾ ಅಂದ್ಕೊಳ್ಳಿ. ಸೊ ನಿಮ್ಮದು ಇಬ್ಬರು ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಾರ ಇದ್ರೂ ನಮ್ಮದು ಸರಿ ಹೋಗ್ಲಿ ಅಂದ್ಬಿಟ್ಟು ನೀವು ಒಂದು ಥಾಟ್ ಹಾಕ್ಕೊಂಡು ಮಲಗಿದಾಗ, ನಾ ಹೇಳದ್ನಲ್ಲ, ಮಲಗಾದ್ಮೇಲೆ ಅರ್ಧ ಗಂಟೆ ನಮ್ಮದು ಆಲ್ಫಾ ಮೋಡಲ್ಲಿ ಇರುತ್ತೆ ನಮ್ಮದು, ನಮ್ಮ ಬಾಡಿ ಕಂಡೀಷನ್ನು. ಸೊ ಅವಾಗ ನಾವು ಏನು ಕೇಳ್ತೀವೋ ಅದು ಹೋಗಿ ಸಬ್ ಮೈಂಡಲ್ಲಿ ಹೋಗಿ ಕನೆಕ್ಟ್ ಆಗುತ್ತೆ, ಅದು ಮ್ಯಾನಿಫೆಸ್ಟ್ ಆಗ್ತಾ ಬರುತ್ತೆ. ಸೊ ಲವಂಗ ತುಂಬ ಹೆಲ್ಪ್ ಮಾಡುತ್ತೆ ಅದರಿಂದ. ಸೊ ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಲ್ಲ, ಎಷ್ಟು ಜನಕ್ಕೆ ಗೊತ್ತಿತ್ತು ಅಂತ ಕಮೆಂಟ್ ಮಾಡಿ, ಓಕೆನಾ? ಸೊ ಆ ಥರ ಮಾಡೋದ್ರಿಂದ ಏನು ಅಂದರೆ, ಅಕಸ್ಮಾತ್ ನಿಮಗೆ ದುಡ್ಡುದು ಚೆನ್ನಾಗಿ ಬೇಕು ಅಂದರೆ ದುಡ್ಡುದು ಕೇಳ್ಕೊಬೋದು. ಎರಡು ಲವಂಗ ಹಿಂಗೆ ಇಟ್ಕೊಂಡು ಮಲ್ಕೊಂಡು, ಬಾಯಲ್ಲಿ ಇಟ್ಕೊಂಡು ಮಲಗಿ, ನಿಮ್ಮದು ಕೇಳ್ಕೋಬೇಕು, ನನಗೆ ಜಾಸ್ತಿ ದುಡ್ಡು ಬರ್ತಾ ಇದೆ, ನನ್ನ ಹತ್ರ ತುಂಬ ಮನಿ ಫ್ಲೋ ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ದುಡ್ಡು ಎಲ್ಲ ಕಡೆಯಿಂದ ಬಂದು ನನಗೆ ಸೇರ್ಕೋತಾ ಇದೆ ದುಡ್ಡು ಅಂತ. ಆ ಥರ ಒಂದು ಮ್ಯಾನಿಫೆಸ್ಟ್ ಮಾಡಿ ಎರಡು ಲವಂಗ ತಿಂದಾಗ ಅದು ಮ್ಯಾನಿಫೆಸ್ಟ್ ಆಗಿರುತ್ತೆ. ವಶೀಕರಣ ಥರ ಅಂತಲೇ ಅಂದ್ಕೊಳ್ಳಿ, ಮನಿನ ಅಟ್ರ್ಯಾಕ್ಟ್ ಮಾಡುವಂತಹ ವಶೀಕರಣ ಮಂತ್ರ ಇದು. ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು, ಮನಿ ಅಬಂಡೆನ್ಸ್ಗೆ ಹೇಳ್ತಾ ಇರೋದು, ಓಕೆನಾ? ಮತ್ತು ಇನ್ನೊಂದು ರಿಲೇಷನ್ಶಿಪ್ದು ಸ್ಟ್ರಾಂಗ್ ಆಗೋಕ್ಕೆ, ಅಂದರೆ ಹುಡುಗ ಹುಡುಗಿರ್ದು ಎಲ್ಲ ಸ್ಟ್ರಾಂಗ್ ರಿಲೇಷನ್ಶಿಪ್ಪು ಚೆನ್ನಾಗಿರಬೇಕು ನಮ್ಮದು, ಅಂದರೆ ಇಬ್ಬರು ಮಧ್ಯೆನೂ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರಬೇಕು ಅನ್ನೋದಕ್ಕೆ ಒಂದು ನಂಬರ್ ಇದೆ. ನಿಮಗೆ ಗೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ, ಮ್ಯಾನಿಫೆಸ್ಟೇಷನಲ್ಲಿ ಒಂದು ನಂಬರ್ ಬರುತ್ತೆ ಫ್ರೆಂಡ್ಸ್. ಸೊ ಅದ್ರ ಬಗ್ಗೆ ನಾನು ಹೇಳ್ತೀನಿ ಲಾಸ್ಟಲ್ಲಿ. ಅದರದ್ದು ನಾನು ನಿಮಗೆ ಆ ನಂಬರ್ದು ಫೋಟೋನು ತೋರಿಸ್ತೀನಿ ಅದು. ಮತ್ತು ಫಸ್ಟ್ ಒಂದು ಮಂತ್ರ ಹೇಳಿದ್ನಲ್ಲ ಶುಕ್ರ ದೇಶದ್ದು, ಓಕೆನಾ? ಸೊ ಆ ಮನ್ ಆ ನಂಬರ್ ಹೆಂಗಿರುತ್ತೆ ಅಂದರೆ ನೋಟ್ ಮಾಡ್ಕೊಳ್ಳಿ, seven seven three six six eight five six four seven six ಅಂತ. ಅದನ್ನು ನಾನು ಬರೆದ್ಬಿಟ್ಟು ಬೇಕಾದ್ರೆ ತೋರಿಸ್ತೀನಿ. ಆ ಥರ ಒಂದು ನಂಬರ್ನ ನೀವು ಒಂದು ಮೂರು ಸಲ ಹೇಳ್ಕೊಬೇಕಾಗತ್ತೆ, ತ್ರೀ ಟೈಮ್ಸು ಮನ್ಸಲ್ಲಿ ಹೇಳ್ಕೊಂಡ್ರೆ ಒಳ್ಳೆಯದು. ಸೊ ಅದು ಹೇಳ್ಕೊಳಕ್ಕೆ ಮುಂಚೆ ಫಸ್ಟ್ ನಿಮ್ಮದು ಮೈಂಡಲ್ಲಿ ಅವ್ರದ್ದು ಚಿತ್ರ ಬಂದು ಆ ನಂಬರ್ನ ನೀವು ಮೂರು ಸಲ ಹೇಳ್ಕೊಂಡಾಗ ಅದು ಮ್ಯಾನಿಫೆಸ್ಟ್ ಆಗುತ್ತೆ, ಓಕೆನಾ? ಸೊ ಇದೊಂದು ಟ್ವೆಂಟಿ ಒನ್ ಡೇಸು ಆ ಥರ ಮಾಡಬೇಕಾಗತ್ತೆ ನೀವು. ಅಕಸ್ಮಾತ್ ನಾನೇನಂತಿರೋದು ಅಂದರೆ ತುಂಬ ಈಗ ಕೆಲವರೆಲ್ಲ ಬೇರೆ ಬೇರೆ ಥರನೇ ಆಗೋಗಿ ತುಂಬ ಕೋರ್ಟಲ್ಲೆಲ್ಲ ಕೇಸ್ಗಳು ಆ ಥರ ಎಲ್ಲ ಹೇಳ್ತಾರಲ್ಲ, ಸೊ ಅದ್ರದ್ದು ಈ ನಂಬರ್ ಹೇಳಿ ಇದು ಮಾಡಿದಾಗ ಸೊ ಅವ್ರ ಮನಸ್ಸಲ್ಲಿ ನಿಮ್ಮದು ಜಾಸ್ತಿ ಇದಾದಂಗಾಗಿ ವಾಪಸ್ ಬರಂಗಾಗತ್ತೆ. ಸೊ ಆ ಥರ, ಓಕೆನಾ? ಸೊ ಇನ್ನೊಂದು ಮನಿ ಫ್ಲೋ ಜಾಸ್ತಿ ಆಗೋದಕ್ಕೆ ಒಂದು ನಂಬರ್ನ ನಾನು ಹೇಳ್ತಾ ಇದ್ದೀನಿ. ಸೊ ಅದನ್ನು ನೀವು ಒಂದು ಪೇಪರಲ್ಲಿ ರೆಡ್ ಕಲರ್ ಇಂಕ್ ಪೆನ್ನಲ್ಲೇ ಬರೀಬೇಕು. ಅದನ್ನು ನಾನು ತೋರಿಸ್ತೀನಿ ಹೆಂಗೆ ಅಂತ. ಸೊ ಈ ಥರ ಒಂದು ಎ ಫೋರ್ ಶೀಟ್ ತೊಗೋಬೇಕಾಗುತ್ತೆ ಫ್ರೆಂಡ್ಸ್. ತೊಗೊಂಡು ನೀವು ರೆಡ್ ಕಲರ್ನ ಚೂಸ್ ಮಾಡಬೇಕು. ಸೊ ನೋಡಿ, ನಾನು ರೆಡ್ ಕಲರ್ದು ತೊಗೊಂಡಿದ್ದೀನಿ ಪೆನ್. ರೆಡ್ ಕಲರ್ದು ತೊಗೊಂಡು ಅದ್ರಲ್ಲಿ ಯಾವ ಒಂದು ನಂಬರು ಅಂದರೆ ಎಂಟು ಸೊನ್ನೆ ಎಂಟು ಅಂತ, ಓಕೆನಾ? Eight nought eight eight zero eight ಅಂತ, ಓಕೆನಾ? ಸೊ ಇದನ್ನು ಎಷ್ಟು ಸಲ ಬೇಕಾದ್ರೆ ಬರಿಬೋದು ನೀವು. ಅದು ಬರ್ದಾಗ ಏನು ಅಂದರೆ ಅದರ ಈ ಒಂದು ನಂಬರಲ್ಲಿ ಇದು ಏನು ಗೊತ್ತಾ, ಯೂನಿವರ್ಸಲ್ ನಂಬರ್ ನಂಬರ್ ಆಗಿರುತ್ತೆ. ಸೊ ಎಲ್ಲ ಕಂಟ್ರಿನಲ್ಲೂ ಸೇರಿ ಒಂದೇ ಒಂದು ಮನಿದು ನಂಬರ್ ಇರೋದು, ಎಲ್ಲ ದೇಶದವರು ಇದನ್ನು ಫಾಲೋ ಮಾಡ್ತಾರೆ. ಸೊ ಅದು ಒಂಥರ ಮ್ಯಾನಿಫೆಸ್ಟೇಷನ್ ನಂಬರ್ ಅಂತ ಅಂದ್ಕೊಳ್ಳಿ. ಸೊ ಹೇಗೆ ಒನ್ ಒನ್ ಸೆವೆನ್ ಸಿಕ್ಸು ನಾವೇನು ನಮ್ಮ ಒಂದು ವಿಶ್ನ ಫುಲ್ಫಿಲ್ ಮಾಡೋದಕ್ಕೆ ಹೇಗಿದೆಯೋ ಮ್ಯಾನಿ ಮ್ಯಾನಿಫೆಸ್ಟೇಷನಲ್ಲಿ, ಅದೇ ಥರ ಏಯ್ಟ್ ಝೀರೋ ಏಯ್ಟ್ ಅನ್ನೋದು ಮನಿ ಫ್ಲೋ ಜಾಸ್ತಿ ಆಗೋದಕ್ಕೆ ಮಾಡುತ್ತೆ. ಇದನ್ನು ಬರೆದ ತಕ್ಷಣ ಅದರಲ್ಲಿ ಎನರ್ಜಿ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ. ಸೊ ಅದು ಊರ್ಜಾ ಅಂತಾರೆ ನೋಡಿ, ಅದ್ರದ್ದು ಪವರ್ ಜಾಸ್ತಿ ಆಗುತ್ತೆ. ಸೊ ಬರೀತಾನೆ ಹೋಗಿ ರೆಡ್ ಕಲರ್ ಇಂಕ್ ಪೆನ್ನ ಯೂಸ್ ಮಾಡಬೇಕಾಗತ್ತೆ. ಸೊ ಅದನ್ನು ನೀವು ತುಂಬ ಬರಿಬೇಕು, ಒಂದು ನಲ್ವತ್ತೆಂಟು ಸಲ ಇಲ್ಲ ನೂರ ಎಂಟು ಸಲ ಡೈಲಿ ಈ ಥರ ಬರ್ಕೊಂಡು ಬರ್ತಾಯಿರಿ. ಡೈಲಿ ಬರೀರಿ, ಅವಾಗ ಚೆನ್ನಾಗಿ ದುಡ್ಡು ಕಾಸು ಇಂಪ್ರೂವ್ಮೆಂಟ್ ಆಗುತ್ತೆ. ಅಂದರೆ ತುಂಬ ದುಡ್ಡಿಗೆ ಕಷ್ಟ ಇದೆ ಅಂತ ಎಲ್ಲ ಹೇಳ್ತಾ ಇರ್ತೀರಲ್ವ, ಸೊ ಈ ಥರ ಬರ್ಕೊಳ್ಳಿ, ಅವಾಗ ಚೆನ್ನಾಗಿ ಮನಿ ಫ್ಲೋ ಚೆನ್ನಾಗಾಗುತ್ತೆ. ಸೊ ನಿಮ್ಮಿಷ್ಟ, ಎಷ್ಟು ಸಲಾರ ಬರ್ಕೋಬೋದು.
ಜೋರಾಗಿ ಕಿರ್ಚ್ಕೊಂಡು ಕಿರ್ಚ್ಕೊಂಡು ಮಾಡೋ ಅಂಥ ನೆಸೆಸಿಟಿ ಇಲ್ಲ, ಮನಸ್ಸಲ್ಲೇ ಹೇಳ್ಕೊಬೋದು. ನೂರ ಎಂಟು ನೂರ ಎಂಟು ಅಂತ ಮನಸ್ಸಲ್ಲೇ ಹೇಳ್ಕೊಂಡು ಬರಿತಾ ಹೋಗಿ. ಸೊ ಆವಾಗ ನಿಮ್ಮದು ಊರ್ಜಾ ಅಂತಾರೆ ನೋಡಿ, ಅದು ಜಾಸ್ತಿ ಆಗುತ್ತೆ. ಮತ್ತು ಒಂಥರ ವೈಬ್ರೇಷನ್ನು ಜಾಸ್ತಿ ಆಗುತ್ತೆ, ಮನಿದು ಫ್ಲೋ ಜಾಸ್ತಿ ಆಗ್ತಾ ಬರುತ್ತೆ, ಓಕೆನಾ? ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ನಾನು ಮನಿ ಫ್ಲೋ ಚೆನ್ನಾಗಿ ಆಗಬೇಕು ಅಂದರೆ ಮತ್ತು ನಮ್ಮದು ರಿಲೇಷನ್ಶಿಪ್ಪಲ್ಲೂ ಚೆನ್ನಾಗಿ ಗಂಡ ಹೆಂಡತಿ ಮಧ್ಯೆ ಚೆನ್ನಾಗಿ ಅನುಬಂಧ ಇರಬೇಕು ಅಂದರೆ ಸೊ ಅದ್ರ ಬಗ್ಗೆನೂ ನಾನು ಟಿಪ್ಸ್ನ ಹೇಳಿದ್ದೀನಿ. ಮತ್ತು ಅದು ಮ್ಯಾನಿಫೆಸ್ಟ್ ಥರನೂ ಮಾಡ್ಬೋದು, ದುಡ್ಡಿಗೂ ಕೇಳ್ಕೊಬೋದು, ಪ್ರತಿಯೊಂದಕ್ಕೂ. ಇವಾಗ ಕೆಲಸ ಸಿಗಬೇಕಾಗಿರ್ಬೋದು, ಮದುವೆ ಆಗೋಕ್ಕೆ ಇರ್ಬೋದು, ಪ್ರತಿಯೊಂದಕ್ಕೂ ಇದು ಮ್ಯಾಟರ್ ಆಗುತ್ತೆ. ನಿಮ್ಮ ಒಂದು ವಿಶ್ನ ಅದ್ರ ಮುಂದೆ ಇಟ್ಬಿಟ್ಟು ಕೇಳ್ಬೋದಾಗಿದೆ. ನಾನೇನು ಕೆಂಪು ಗಂಟದು ತೋರಿಸಿದ್ನಲ್ಲ, ಆ ಒಂದು ಗಂಟು ಹಾಕ್ಬೇಕಾದ್ರೆ ಎಲ್ಲ ನೀವು ಕೇಳ್ಕೊಬೇಕು. ಆಮೇಲೆ ಇನ್ನೊಂದು ಹೇಳಬೇಕು, ಮೂರು ತಿಂಗಳಿಗೊಂದ್ಸಲ ಆ ಒಂದು ಕೆಂಪು ದಾರನ ನೀವು ಚೇಂಜ್ ಮಾಡಲೇಬೇಕು. ನಾನು ಯಾವಾಗಲೂ ಮೂರು ತಿಂಗಳಿಗೊಂದ್ಸಲ ಚೇಂಜ್ ಮಾಡ್ತಾನೆ ಇರ್ತೀನಿ, because ಅದು ಪವರ್ ಕಡಿಮೆ ಆಗ್ತಾ ಬರುತ್ತೆ, ಅದಕ್ಕೋಸ್ಕರ. ಸೊ ಯಾವುದೇ ಒಂದು ದಾರದಲ್ಲಿ ಮೂರು ತಿಂಗಳವರೆಗೂ ಅಷ್ಟೇ ಅದರದ್ದು ಒಂದು ಅದರಲ್ಲಿರೋ ಒಂದು ಪವರ್ ಇರೋದು, ಓಕೆನಾ? ಸೊ ಆ ಥರ. ಸೊ ಇವಾಗ ನಾನು ಆ ಚೀಟಿನಲ್ಲಿ ಬರೆದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಅಂತ. ಸೊ ನೋಡ್ಕೊಂಬನ್ನಿ. ಅದನ್ನು ನೀವು ಐದು ಶುಕ್ರವಾರ ಮಾಡಿ, ಚೆನ್ನಾಗಿ ಮನೇಲಿ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ. ನಾ ಹೇಳಿದ್ನಲ್ಲ, ಸೂರ್ಯೋದಯ ಆದ ಮೇಲೆ, ಸೂರ್ಯ ಬಂದ ಮೇಲೇ ಶುಕ್ರವಾರದ ದಿನ ಅದು ಮಾಡಬೇಕು, ಸೂರ್ಯ ಹುಟ್ಟಿದ ಮೇಲೆ ಆ ಥರ, ಓಕೆನಾ? ಸೊ ಅದು ಯಾವಾಗ ಬೇಕಾದ್ರೆ ಆಗ್ಬೋದು, ನೀವು ಈವನ್ ಈವ್ನಿಂಗು ಮಾಡ್ಬೋದು, ಇಲ್ಲ ಮಾರ್ನಿಂಗು ಮಾಡ್ಬೋದು, ಆ ಥರ ಒಂದು ಮೆಥಡು. ಸೊ ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಇರೋದು ಏಯ್ಟ್ ಝೀರೋ ಏಯ್ಟ್ ಅನ್ನೋದು ಮನಿ ಅಬಂಡೆನ್ಸ್ಗೋಸ್ಕರ ಇರೋದು. ಮತ್ತು ಇದು ಮಂತ್ರ ಶುಕ್ರ ದೆಸೆನ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ, ಓಂ ದ್ರಾಮ್ ದ್ರೀಮ್ ದ್ರಾಮ್ ಸಹ ಶುಕ್ರಾಯ ನಮಃ ಅಂತ. ಸೊ ಅದಾದಮೇಲೆ ರಿಲೇಷನ್ಶಿಪ್ ಸ್ಟ್ರಾಂಗ್ ಮಾಡೋದಕ್ಕೆ seven three six six eight five six four seven six ಅಂತ ಮೂರು ಸಲ ಹೇಳ್ಕೊಬೇಕು. ಒಂದು ಚೀಟಿನಲ್ಲಿ ಬರೆದ್ಬಿಟ್ಟು ಹೇಳ್ಕೊಳ್ಳಿ, ಓಕೆನಾ? ಆ ಥರ ಮಾಡಿ, ಮಧ್ಯಾಹ್ನ, ಬೆಳಗ್ಗೆ, ಸಂಜೆ ಆ ಥರ ಮಾಡೋದು, ಗಂಡ ಹೆಂಡತಿ ಅನುಬಂಧಕ್ಕೆ ಅಂತ, ಓಕೆನಾ? ಅಂದರೆ ರಿಲೇಷನ್ಶಿಪ್ಪು ಸ್ಟ್ರಾಂಗ್ ಮಾಡುತ್ತೆ. ಸೊ ಇದನ್ನು ನೀವು ಸೇವ್ ಮಾಡ್ಕೋಬೋದು. ಸೊ ನೋಡಿ ಫ್ರೆಂಡ್ಸ್, ಇದು ಫಸ್ಟ್ ಏನು ತೋರ್ಸೋನು ಏಯ್ಟ್ ಝೀರೋ ಏಯ್ಟ್ ಅಂತ, ಇದೊಂದು ಫುಲ್ಲು ಉದ್ದಕ್ಕೂ ಬರೀಬೇಕು, eight zero eight eight zero eight ಅಂತ ಸುಮ್ಮನೆ ತೋರಿಸಿರೋದಷ್ಟೇ. ಇದು ಬರೀ ದುಡ್ಡುಗೆ. ಇದು ಅಷ್ಟೇ ಶುಕ್ರ ದೆಸೆ ಇಂಪ್ರೂವ್ಮೆಂಟ್ ಆಗೋಕ್ಕೆ ಇದು ಶುಕ್ರವಾರದ ದಿನನೇ ನೀವು ಈ ಥರ ಒಂದು ಕಲ್ತ್ಕೊಂಡು ಹೇಳಬೇಕಾಗತ್ತೆ. ಸೊ ಇದು ಬರ್ದಿದ್ದೀನಿ ನೋಡಿ, ನೋಟ್ ಮಾಡ್ಕೊಳ್ಳಿ, ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ, ಅದಕ್ಕೆ ತೋರಿಸ್ತಾ ಇರೋದು. ಶುಕ್ರವಾರದ ದಿನನೇ ಮಾಡಬೇಕಾಗತ್ತೆ, ಓಕೆನಾ? ಸೊ ಈ ಥರ ಒಂದು ಮಂತ್ರ ಆಗಿತ್ತು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.